ನಟ ದರ್ಶನ್ ಮತ್ತು ಪವಿತ್ರ ಫೋಟೋ ಒಂದು ವೈರಲ್ ಆಗ್ತಾ ಇದೆ. Darshan Pavithra photo reels viral. Pavithra ಕುತ್ತಿಗೆಯಲ್ಲಿ ಅರಿಶಿನ ದಾರ ಇರುವಂತ ತಾಳಿ ಇದೆ. ಮದುವೆ ಡ್ರೆಸ್ನಲ್ಲಿದ್ದಾರೆ ಇಬ್ರು, ದರ್ಶನ್ ಮತ್ತು ಪವಿತ್ರ. ಬಿಳಿ ಮರೂನ್ ಬಾರ್ಡರ್ನ ಸೀರೆ ಧರಿಸಿದ್ದಾರೆ ಪವಿತ್ರ. ಹತ್ತು ವರ್ಷಗಳ ಹಿಂದೆ ತೆಗೆದಿರುವಂತಹ ಫೋಟೋಗಳು ಈಗ ವೈರಲ್ ಆಗ್ತಾ ಇದೆ. ಹಾಗಿದ್ರೆ ದರ್ಶನ್ ಪವಿತ್ರ ಮದುವೆಯಾಗಿದ್ರ? ಇಬ್ರು ಸತಿಪತಿಗಳ? ದರ್ಶನ್ಗೆ ಪವಿತ್ರ ಊಟ ಮಾಡಿಸ್ತಾ ಇರುವಂತಹ ಫೋಟೋ ಕೂಡ ಇದೆ. ದರ್ಶನ್ಗೆ ಆಕ್ಸಿಡೆಂಟ್ ಆದಾಗ ಅಪಘಾತವಾಗಿ ಕೈಗೆ ಪೆಟ್ಟಾಗಿದ್ದ ಫೋಟೋ ಕೂಡ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಫೋಟೋಗಳು ಭಾರಿ.